ಈ ಅಭಿಮಾನೋತ್ಸವವನ್ನು ನಾವೆಲ್ಲರೂ ಸಹಸ್ರಾರು ಅಭಿಮಾನಿಗಳು ಸೇರಿ ಇವತ್ತು ಆಚರಣೆ ಮಾಡ್ತಿದ್ದೀವಿ ಮಳವಳ್ಳಿ ತಾಲೂಕು. ಹಾಗೆ ನಮ್ಮ ನಾಯಕರಾದಂಥ ನರೇಂದ್ರ ಸ್ವಾಮಿ ಸಾಹೇಬ್ರ ಒಂದು ಆಶಯ ಒತ್ತಾಯದ ಮೇರೆಗೆ ಇವತ್ತು ಈ ಅಭಿಮಾನೋತ್ಸವವನ್ನು ಮಾಡ್ತಾ ಇರುವಂಥದ್ದು. ಹಾಗೆ ಇಡೀ ದೇಶದಲ್ಲಿ ಪಡಭದ್ರ ಹಿತಾಸಕ್ತಿ ಶಕ್ತಿಗಳಿಗೆ ಏನಾದರೂ RSS ಶಕ್ತಿಗಳಿಗೆ ಇವತ್ತು ಒಂದು ಶಕ್ತಿಯುತವಾಗಿ ನಿಂತು ಇದಕ್ಕೆ ರಾಜಕಾರಣ ಮಾಡುವಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾತ್ರ. ಹಾಗಾಗಿ ಅವರು ಇನ್ನೂ ಹೆಚ್ಚಿನ ಕಾಲ ರಾಜಕಾರಣವನ್ನು ಮಾಡಲಿ, ಹಾಗೆ ಈ ಅಧಿಕಾರವನ್ನು ಮುಖ್ಯಮಂತ್ರಿಯಾಗಿ ಈ ರಾಜ್ಯಕ್ಕೆ ಸೇವೆಯನ್ನು ಸಲ್ಲಿಸಲಿ ಅಂತೇಳಿ ಈ ಮೂಲಕ ನಾವು ಕೇಳ್ಕೊಳ್ತೇವೆ.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಇತಿಹಾಸದ ಪುಟವನ್ನು ಸೇರಿದ್ದಾರೆ. ನಾಳೆ ಒಂದು ದಿನ ಈ ದೇಶದ ಪ್ರಧಾನಿ ಆಗುವುದರಲ್ಲಿ ಎರಡು ಮಾತಿಲ್ಲ ಅಂತ ಸಿದ್ದರಾಮಯ್ಯನಿಗೆ ಒಳ್ಳೇದಾಗಲಿ ಅಂತ ಆಶಿಸುತ್ತಿದ್ದೇವೆ.
ಜೋರ ಬರಬೇಕು, ವಾಯ್ಸ್ ಬರಬೇಕು ಜೋರಾಗಿ.
ಸಿದ್ದರಾಮಯ್ಯ ಸಾಹೇಬರು ಈ ವರ್ಷ ರಾಜ್ಯದಲ್ಲಿ ದಾಖಲೆಯನ್ನು ಸೃಷ್ಟಿ ಮಾಡಿದ್ದಾರೆ. ಹಿಂದೆ ದೇವರಾಜ ಅರಸು ಅವರು ದಾಖಲೆಯನ್ನು ಮುರಿದು ಈಗ ಸಿದ್ದರಾಮಯ್ಯನವರು 7 ವರ್ಷ ಅಧಿಕ 7 ವರ್ಷ 231 ದಿನಗಳ ಕಾಲ ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಪ್ರಥಮ ಮುಖ್ಯಮಂತ್ರಿ ಹೆಸರು ಎಲ್ಲ ದಾಖಲೆಗಳನ್ನು ಬಡ್ಜೆಟ್ ಮುಗಿಸೋದ್ರಿಂದ ಹಿಡಿದು ಮುಖ್ಯಮಂತ್ರಿ ಆಗಿರೋದ್ರಿಂದ ಹಿಡಿದು ಉಪಮುಖ್ಯಮಂತ್ರಿ ಆಗಿರೋದು ಮತ್ತೆ ವಿರೋಧ ಪಕ್ಷ ನಾಯಕರು ಎಲ್ಲದನ್ನೂ ದಾಖಲೆಯನ್ನು ನಿರ್ಮಾಣ ಮಾಡಿ ಅವರು ಅಧಿಕಾರ ಬಡ ದೀನದಲಿತರ ಬಡವರು ಒಳ್ಳೆ ಅಧಿಕಾರ ಕೊಡ್ತಿದ್ದಾರೆ. ಅವರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇದೇ ಸಂದರ್ಭದಲ್ಲಿ ನಮ್ಮ ನರೇಂದ್ರ ಸ್ವಾಮಿ ಅವರು ಮುಖ್ಯಮಂತ್ರಿ ಮಂತ್ರಿ ಸ್ಥಾನ ಸಿಗಲಿ ಅಂತ ನಾವು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಲಕ್ಷ್ಮೀ ನರಸಿಂಹ ಸ್ವಾಮಿಯಲ್ಲಿ ಪೂಜೆ ಮಾಡಿ ತಿಳಿಸ್ಕೊಂಡಿರ್ತೇವೆ.
ತಮ್ಮ ದೀರ್ಘಾವಧಿ ಅಧಿಕಾರದಲ್ಲಿ ಕರ್ನಾಟಕದಲ್ಲಿ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ. ದೇವರಾಜು ಅರಸು ನಂತರ ಇವತ್ತು ಕರ್ನಾಟಕದಲ್ಲಿ ಯಾರಾದರೂ 7 ವರ್ಷ 292 ದಿನ, 7 ತಿಂಗಳು 292, 7 ವರ್ಷ 292 ದಿನ ಮಾಡಿದರೆ ಸಿದ್ದರಾಮಯ್ಯನವರು ಮಾತ್ರ. ಒಂದು ವಿಶಿಷ್ಟವಾದ ದಾಖಲೆ, 40 ವರ್ಷ ನಂತರ ಮಾಡಿರುವಂಥ ಈ ದಾಖಲೆಯನ್ನು ಇವತ್ತು ಕರ್ನಾಟಕದಲ್ಲಿ ಇದನ್ನು ಮುರಿಯೋದಕ್ಕೆ ಇನ್ನು ಎಷ್ಟು ವರ್ಷ ಬೇಕಾಗುತ್ತೋ ಅಂತ ಒಂದು ಅಪೂರ್ವವಾದ ಸಾಧನೆಯನ್ನು ತಮ್ಮ ಜನಪರ ಕೆಲಸಗಳ ಮುಖಾಂತರ, ಸಮಾಜ ಸೇವೆಯ ಮುಖಾಂತರ, ಸಮಾಜಮುಖಿಯಾಗಿ ಕೆಲಸ ಮಾಡಿ ಅವರು ಈ ಸಾಧನೆಯನ್ನು ಮಾಡಿದ್ದಾರೆ. ಅವರು ಹೇಳ್ತಾರೆ, ನಾನು ಯಾವುದೇ ದಾಖಲೆ ಮುರಿಯೋದಕ್ಕೋಸ್ಕರ ನಾನು ರಾಜಕಾರಣ ಮಾಡ್ತಾ ಇಲ್ಲ, ನನ್ನ ಖುಷಿಗೋಸ್ಕರ ರಾಜಕಾರಣ ಮಾಡ್ತೀನಿ, ಜನಗಳ ಸೇವೆ ಮಾಡೋದೇ ನನ್ನ ಖುಷಿ, ಜನಗಳಿಗೋಸ್ಕರ ನಾನು ರಾಜಕಾರಣವನ್ನು ಮಾಡ್ತೀನಿ, ಹಾಗಾಗಿ ನನಗೆ ಯಾವ ದಾಖಲೆ ಮೇಲೂ ನನಗೆ ನಂಬಿಕೆ ಇಲ್ಲ ಅಂತ ಅವರು ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. ಇಂಥ ಒಂದು ಸಾಧನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಮಳವಳ್ಳಿ ತಾಲೂಕಿನಾದಂಥ ನಮ್ಮ ಕಾರ್ಯಕರ್ತರೆಲ್ಲ ವಿಜೃಂಭಣೆಯಿಂದ ಜನಗಳಿಗೆ ನಮ್ಮ ಶಾಸಕರಾದ ನರೇಂದ್ರ ಸ್ವಾಮಿ
ಕರುನಾಡಿನ ಭಾಗ್ಯವಿಧಾತ, ಭಾಗ್ಯಗಳ ಸರ್ದಾರ, ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಇಂದು ಕರ್ನಾಟಕ ರಾಜ್ಯದ ದೀರ್ಘಾವಧಿ ಮುಖ್ಯಮಂತ್ರಿಯಾಗಿ ಹೊರಹೊಮ್ಮಿರುವ ಈ ಸುಸಂದರ್ಭದಲ್ಲಿ ಮಳವಳ್ಳಿ ತಾಲೂಕಿನ ಸಮಸ್ತ ಕಾಂಗ್ರೆಸ್ ಬಂಧುಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಇನ್ನೂ ಹೆಚ್ಚಿನ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಅವರ ಹೆಸರಿನಲ್ಲಿ ಒಂದು ಪೂಜೆಯನ್ನು ಸಲ್ಲಿಸುವ ಮುಖಾಂತರ ಅವ್ರಿಗೆ ಅವರ ಈ ಸಮಾಜ ಸೇವೆ ಈ ರಾಜ್ಯಕ್ಕೆ ಇನ್ನೂ ಹೆಚ್ಚಿನ ಕಾಲ ಮುಂದುವರಿಯಲಿ ಅಂತೇಳಿ ಎಲ್ಲರೂ ಭಾಳ ಕೇಳ್ಕೊತಾ ಇದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲರೂ ಭಾಳ ವಿಜೃಂಭಣೆಯಿಂದ ಜನರಿಗೆ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಿಸ್ತಿದ್ದಾರೆ. ಸಿದ್ದರಾಮಯ್ಯನವರಿಗೆ ಇನ್ನೂ ಒಳ್ಳೆಯದಾಗಲಿ ಅಂತೇಳಿ ನಾವು ಪ್ರಾರ್ಥಿಸ್ತೀವಿ.
ಕೊಡಿ ಕೊಡಿ ಯಜಮಾನ್, ಹಾಸ್ಪಿಟ್ಲ್ ಕೊಡಿ.